ಸದಾ ವಲಸಿಗ ಹಕ್ಕಿಗೂ ಐತ್ರಿ ಜಗ ಒಳಗ, ಬನ್ನಿರಿ ನೀವು ನನ್ನ ಬಳಗ.
ಮೆರವಣಿಗೆ ಪೂರ ಆಲ್ಮೋಸ್ಟ್ ನಾ 70% ಹೋಗಿ ಆಮೇಲೆ ಲಾಸ್ಟ್ 30% ಇದ್ದ ವಾಪಸ್ ಬಂದೆ.
Welcome back to the channel. ನನ್ನ ಎಲ್ಲ ಮುದ್ದು ವೀಕ್ಷಕರಿಗೆ. ಸೊ ಭಾಳ ದಿನ ಆದಮೇಲೆ welcome ಮಾಡತ್ತೀನಿ. ಸೊ ಸಾರಿ. ಸೊ ಇನ್ಮೇಲಿಂದ ಆದರೂ ನಾನು ಡೈಲಿ ವ್ಲಾಗ್ ಹಾಕಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ವ್ಲಾಗ್ ಭಾಳ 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 ಸ್ಪೆಷಲ್ ಐತಿ. ಇವತ್ತಿನ ವ್ಲಾಗ್ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ.
ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಲೈಟ್ ಹಿಂಗಾಗಿತ್ತಂದ್ರೆ ಇದೆಲ್ಲ ಕಣ್ಣಿಗೆ ಬರತ್ತೆ. ಮಮ್ಮಿನೂ ರೆಡಿ ಆಗ್ಯಾರ, ನಾನು ರೆಡಿ ಆಗ್ಯಾನೆ, ಪಪ್ಪಾರು ರೆಡಿ ಆಗ್ಯಾರ. ರೆಡಿ ಫಾರ್ the ಮೆರವಣಿಗೆ? Are you ready for the ಮೆರವಣಿಗೆ? Are you ready? Are you ready? ಬರ್ರಿ, ಅದಕ್ಕೆ ಬರ್ತಿರ್ಲ ನೀವು. ಬಾರ್ದು ಮುಂಜಾನೆ ಮುಂಜಾನೆ ಜನ. ಈಗ ನೋಡ್ರಿ, ಮತ್ತೆ ಒದರ್ತತಿ ಈಗ. ಈ ಬಿಸಿ ಬಿಸಿ ಇಡ್ಲಿ ತಿನ್ನೋಣ ಅಂತ ಹೋಗೋಣ. ಚಾಲೋ ಚಾಲೋ.
ಶಿಗ್ಗಾವಿನಾಗ 5ನೇ kannada ಸಾಹಿತ್ಯ ಸಮ್ಮೇಳನ ಐತ್ರಿ. ಸೊ ಮಮ್ಮಿ ಸರ್ವಾಧ್ಯಕ್ಷ ಆಗಿದ್ರು. ಸೊ ಹಾಗಾಗಿ ಎಲ್ಲ ಕಡೆ ಬ್ಯಾನರ್ಸ್ ರೀ. ಅದೊಂದು ದೊಡ್ಡ ಮಟ್ಟದ ಸಮ್ಮೇಳನ ಆಗಿತ್ತು. ನಾ ಮಿಸ್ ಮಾಡ್ಕೊಂಡೆ ಇದನ್ನು. ಸೊ ಆಕಾಶ್ ಮತ್ತು ಪಪ್ಪ ವಿಟ್ನೆಸ್ ಮಾಡಿದ್ರು. ನನಗೆ ಲೈವ್ ನೋಡಕತ್ತಾಗ ಫೀಲ್ ಆತು, ಅಯ್ಯೋ ನಾ ಮಿಸ್ ಮಾಡಿಕೊಂಡೆ ಅಂತಂತ ಹೇಳಿ. ಸೊ ಒಂಥರ ನಮ್ಮ ಫ್ಯಾಮ್ಲಿಗೆ ಪ್ರೌಡ್ ಮೂಮೆಂಟ್ ಇವತ್ತಿನ ದಿನ.
ಅಧ್ಯಕ್ಷರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು, ಡಾಕ್ಟರ್ ವಿಜಯಲಕ್ಷ್ಮಿ ತಿರ್ಲಾಪುರ ಸಮ್ಮೇಳನಾಧ್ಯಕ್ಷರನ್ನ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು, ಹಾಗೆ.
ಇಲ್ಲಿ ಫ್ಲ್ಯಾಗ್ ಹೋಸ್ಟಿಂಗ್ ನಡಾತದ ರೀ. ಫಸ್ಟ್ ರಾಷ್ಟ್ರಧ್ವಜ ಹಾಯ್ಸ್ಟ್ ಮಾಡತ್ತಾರ. ಸೊ ಅವರಿಗೆ welcome ಮಾಡತ್ತಾರ.
ಫ್ಲಾಗ್ ಹೋಸ್ಟಿಂಗ್ ಆತು, ಹೆಂಗೆ ಅನ್ಸಾತೆ?
ಥ್ರಿಲ್ಡ್.
ಥ್ರಿಲ್ಲೇಡ ತಗೋ, ಈಗ ಚಂದ ಕಾಣಕತ್ತ. ಸೊ ಈಗ ಮೆರವಣಿಗೆ ಹೋಗೋಣ ಅಂತ. Let's go to the ಮೆರವಣಿಗೆ. ಅವರು ಬಂದ್ರಂತ, ಕಾವಿ MLA ಅವರು. ಇವರ ಶಿಗ್ಗಾಂವ್ MLA.
ಸೊ ಈಗ ಮೆರವಣಿಗೆ ಸ್ಟಾರ್ಟ್ ಆಗೋ ಪಾಯಿಂಟಿಗೆ ಹೊಂಟೇವೆ. ಮಾಲಾರ್ಪಣೆ ನಡೆದತ್ತೆ. ಮಮ್ಮಿ ಅದಾರ, MLA ಅದಾರ. ಬಿಸಿಲಿಗೆ ಕಾಣವಲ್ತದ ಆ್ಯಕ್ಚುಲಿ. ಮಮ್ಮಿ ಆಮೇಲೆ ಶಿಗ್ಗಾ MLA ಅವ್ರು ಅದಾರ ಅಲ್ಲಿ.
ವೀರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮಾಜಿ ಕಿ, ಸಂಗೊಳ್ಳಿ ರಾಯಣ್ಣ ಕಿ.
ಇಲ್ಲಿ ಒಂದು ಮಾಲಾರ್ಪಣೆ ಆಗಿ ನೆಕ್ಸ್ಟ್ ಇಲ್ಲಿ ಗೋ ಟು the ಮೆರವಣಿಗೆ.
ಇಲ್ಲಿ ಮಮ್ಮಿನ welcome ಮಾಡತ್ತೀರಿ. ರಥದಾಗ ಹೋಗಿ ಕೂತ್ಕೋಬೇಕೀಗ ಮಮ್ಮಿ. ಮಮ್ಮಿ ಇಂಗ್ಲೀಷ್ ಪ್ರೊಫೆಸರ್ ಆದರೂ ಕೂಡ ಕನ್ನಡದ ಬರವಣಿಗೆ ಒಳಗೆ, kannada ಸಾಹಿತ್ಯ ಒಳಗೆ ಎಷ್ಟೋ ಗೊಂಡ ಬುಕ್ಸ್ ಕಾಂಟ್ರಿಬ್ಯೂಟ್ ಮಾಡ್ಯಾರ. ಸೊ ಮಮ್ಮಿ ಒಂಥರ ನಮ್ಮ ಫ್ಯಾಮಿಲಿಗೆ ಒಂದು ಪ್ರೌಡ್ ಕ್ರೌನ್ ಇದ್ದಂಗೆ ರೀ. ಸೊ ಮಮ್ಮಿ ಅಲ್ಲಿ ಭಾಳ ಎಮೋಷ್ನಲ್ ಆದ್ರೆ ಶಿಗ್ಗಾವಿ ಅಮ್ಮ ಮತ್ತು ಅಜ್ಜನ ನೆನೆಸ್ಕೊಂಡೆ. ಸೊ ಅವರು ಇರಬೇಕಾಗಿತ್ತು, ಇದೊಂದು ವಿಟ್ನೆಸ್ ನೋಡ್ತಿದ್ರು ಅವರ ಮಗಳದ ಅಂತಂತ ಹೇಳಿ. ಸೊ ನಾನು ಭಾಳ ಮಿಸ್ ಮಾಡಿಕೊಂಡೆ ಇದನ್ನು. ನೀವು ನೋಡಿರ್ಬೋದು ಪ್ರೀವಿಯಸ್ ವ್ಲಾಗ್ನಾಗ, ಈ ಒಂದು ಇವೆಂಟಿಗೆ ಮಮ್ಮಿಗೆ ಇನ್ವಿಟೇಷನ್ ಕೊಡಕ್ಕಂಥೇಳಿ ಶಿಗ್ಗಾಮಿದಿಂದ ಒಂದು ಬಸ್ ಮಾಡ್ಕೊಂಬಂದಿದ್ದೆ ರೀ. ಸೊ ಭಾಳ ಖುಷಿ ಅನ್ನಿಸ್ತೆ, ಇನ್ವಿಟೇಷನಿಗೆ ಅಷ್ಟಕ್ಕೊಂದು ಜನ ಬಂದಿದ್ರು, ಇನ್ನು ಮೇನ್ ಇವೆಂಟಿಗೆ ಎಷ್ಟು ಜನ ಬರ್ಬೋದು ಅಂಥೇಳಿ ಕ್ಯೂರಿಯಾಸಿಟಿ ಭಾಳ ಇತ್ತು. ಭಾಳಷ್ಟು ಜನ ಬಂದಿದ್ರು. ಆಮೇಲೆ ಅಲ್ಲಿ ಒಂದಿಷ್ಟು ಗೊಂಬೆಗಳನ್ನ ತರಿಸಿದ್ರು. ಭಾಳ ಮಸ್ತ್ ಅಂದ್ರೆ ಮಸ್ತ್ ಇವೆಂಟ್ ಆಯ್ತು ನೋಡ್ರಿ. ಈಗ ಈ ಒಂದು ರಥ ಇಡೀ ಊರು ತುಂಬ ಮೆರವಣಿಗೆ ಆಗ್ತದೆ ರೀ. ಸೊ ಕೊನೆಗೆ ಕಲ್ಯಾಣ ಮಂಟಪಕ್ಕೆ ಹೋಗಿ ಎಲ್ಲರೂ ಕೂಡ್ತಾರೆ.
Right, actually heavy tanning ಆಗಿರ್ಬೇಕು, ಭಯಂಕರ ಬಿಸಿಲಿತ್ತು. ಸನ್ಸ್ಕ್ರೀನ್ ಹಚ್ಕೊಂಡಿಲ್ಲ, ಕ್ಯಾಪು ಹಾಕೊಂಡಿಲ್ಲ. ಏನು ಮಾಡ್ತೀರಿ ನಿಮ್ಮ ಅಣ್ಣ ಗದ್ಲ. ಎನಿವೇಸ್, ಈಗ ಅಲ್ಲೇ ಮೇನ್ ಇವೆಂಟಿಗೆ ಹೋಗೋಣಂತೆ. ಆ್ಯಂಡ್ ಹಾ ಹಾ ಫೈನಲಿ ಮೆರವಣಿಗೆ ಪೂರ ಆಲ್ಮೋಸ್ಟ್ ನಾ 70% ಹೋಗಿ ಆಮೇಲೆ ಲಾಸ್ಟ್ 30% ಇಂದ ವಾಪಸ್ ಬಂದೆ. ಸೊ ಗಾಡಿ ತೊಗೋಬೇಕಲ್ಲ, ಮತ್ತೆ ಇದು ಮತ್ತೆ ಯಾರನ್ನ ಕಳಿಸ್ಬೇಕಂತ ಹೇಳಿ. ಈ ಚಾರಿಯಟ್ನ ಅದಾರ ನೋಡ್ರಿ. ಬಿಸಿಲು ಭಯಂಕರ ಅಂತಾರೆ.
ಸೊ ನೀವು ನೋಡ್ಬೋದು, ಮೆರವಣಿಗೆ ಎಲ್ಲ ಮುಗಿದು ಎಲ್ಲರೂ ಕಲ್ಯಾಣ ಮಂಟಪದಾಗ ಬಂದು ಸೇರಾರಿ. ಎಷ್ಟೋ ಕೂಡ ಜನ ಕೂಡೈತಿ ಈಗ. ಸೊ ಮಮ್ಮಿ ಸ್ಪೀಚಿಗೆ ನಾ ಭಾಳ ವೇಟ್ ಮಾಡತ್ತೀನಿ. ವೇಟ್ ಮಾಡತ್ತೀರೇನು ಮತ್ತು?
ಬದುಕಿನ ಮಾರ್ಗ ತೋರಿಸಿದ ಸಂತ ಬಸವಣ್ಣ ಶರೀಫರು ಓಡಾಡಿದಂತಹ ನೆಲವಿದು. ಇಬ್ಬರು ಗೋಕಾಕ್ ನುಡಿ kannada, ನಡೆ kannada, ಅಕ್ಷರ ಅಕ್ಷರದಲ್ಲಿ ಅರಿವು kannada. ನಮ್ಮ ಶಿಗ್ಗಾವಿ ತಾಲೂಕಾ 5ನೆಯ kannada ಸಾಹಿತ್ಯ ಸಮ್ಮೇಳನದ ಕಾರ್ಯಕ್ರಮದಲ್ಲಿ ಅವರಿಗೆ ಅಭಿಮಾನದ ಶ್ರೀ ದಯವಿಟ್ಟು ಮಾನ್ಯರು ಈ ಸನ್ಮಾನವನ್ನು ಸ್ವೀಕರಿಸಬೇಕು. ಶಿಗ್ಗಾವಿ ತಾಲೂಕಾ ನ್ಯಾಯವಾದಿಗಳ ಸಂಘದ ನ್ಯಾಯವಾದಿ ಸಂಘಗಳ ಎಲ್ಲ ನಮ್ಮ ಪದಾಧಿಕಾರಿಗಳಿಗೆ ನಮ್ಮ kannada ಸಾಹಿತ್ಯ ಪರಿಷತ್ ಪರವಾಗಿ ಧನ್ಯವಾದಗಳು. ನಮ್ಮ
ನಾವೇನು ಹೆಚ್ಚು ಮಾತನಾಡೋದಿಲ್ಲ, ಯಾಕಂತ ಹೇಳಿದ್ರೆ ಈ ವೇದಿಕೆ
ವಲಸಿದ ಹಕ್ಕಿಗೂ ಮೈತ್ರಿ ಜಗ ಒಳಗ, ಬನ್ನಿರಿ ನೀವು ನನ್ನ ಬಳಗ. ಮರದ ಕರಿನೆರಳು ಮನಿಯ ಗೋಡಿ ಮೇಲೆ ಆಡತಾವ ಆಟ, ಮರದ ಕರಿನೆರಳು ಮನಿಯ ಗೋಡಿ ಮೇಲೆ ಆಡತಾವ ಆಟ, ಮೂಡ್ಯಾವ ತವಲ ಗೊಂಬೆಯಾಟ ಅಂತ ಒಂದು ಜಾನಪದ ಗೀತೆಯನ್ನು ಅವರು ಹೇಳಿದ್ದನ್ನ ತಾವೆಲ್ಲ ಕೇಳಿದ್ದೀರಿ. ಈ ಒಂದು ಗೀತೆ ಒಳಗೆ ವಿಶೇಷ ಎಷ್ಟು ಒಳ್ಳೆಯ ಸ್ಥಾನಮಾನವನ್ನ ಕೊಟ್ಟು ನನ್ನ ಬೆನ್ನನ್ನ ಚಪ್ಪರಿಸಿದ್ದೀರಿ. ಹಾಗೇನೆ ಈ ಸರ್ವಾಧ್ಯಕ್ಷೀಯ ಪಟ್ಟವನ್ನು ಕೊಟ್ಟು ಸಾವಿರಾರು ಕೋಟಿಯ ಒಂದು ಅಮೂಲ್ಯವಾದಂತಹ ಒಂದು ಸ್ಥಾನವನ್ನ ನನ್ನ ಉಡಿಯೊಳಗೆ ತಾವು ಕಟ್ಟಿದ್ದೀರಿ. ನನಗ ಈ ಮಾತುಗಳನ್ನ ನನ್ನ ಶಬ್ದಗಳ ಮೂಲಕ ಹೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅಷ್ಟೊಂದು ಖುಷಿಯನ್ನ ತಂದಂತಹ ಸಂದರ್ಭ ಇದು. ಅನ್ಕೊಂಡಿದ್ದಿಲ್ಲ ನಾನು. ನಾನು ಶಿಗ್ಗಾವಿ ಒಳಗೆ ಒಂದು ಸಾಹಿತ್ಯ ಸಮ್ಮೇಳನವಾಗುತ್ತೆ, ಅಲ್ಲಿಯ ಸಮ್ಮೇಳನದ ನಾನು ಸರ್ವಾಧ್ಯಕ್ಷ ಆಗ್ತೀನಿ ಅಂತ ಕನಸು ಮನಸ್ಸು ಅನ್ಕೊಂಡಿರ್ಲಿಲ್ಲ. ಬಟ್ ಆ ಒಂದು ನನ್ನ ಕನಸನ್ನ ಅಥವಾ ನನ್ನ ಒಂದು ಅನಿಸಿಕೆಯನ್ನ ನಿಜ ಮಾಡಿದಂತಹ ಒಂದು ತಮ್ಮೆಲ್ಲರ ಒಂದು ಭಾವನೆ ಇವತ್ತು ನನ್ನನ್ನು ತುಂಬಾ ನನಗೆ ಹೆಮ್ಮೆಯನ್ನು ತಂದುಕೊಟ್ಟದ್ದು. ಅನೇಕರು ಹೇಳಿದ್ರು ವೇದಿಕೆ ಮೇಲೆ ಪೂಜ್ಯರದಾರೆ, ಸಂಗನ ಬಸವ ಪೂಜ್ಯರದಾರ, ನಮ್ಮ ಗಂಜಿಗಟ್ಟಿ ಮಠದ ಪೂಜ್ಯರದಾರೆ, ಹಾಗೆಯೇ ಹಾವೇರಿ ಜಿಲ್ಲೆಯ ಹುಕ್ಕೇರಿ ಮಠ, ಹೊಸಮಠ ಅನೇಕ ಪೂಜ್ಯರು ಇವತ್ತು ಅದಾರ, ಅನೇಕ ಸಾಹಿತಿಗಳು ಸತೀಶ್ ಕುಲಕರ್ಣಿ ಅವರು ಇವತ್ತು ಬಂದಾರೆ, ಅನೇಕರು ತಾವೆಲ್ಲ ಇಲ್ಲಿ ಬಂದಿದ್ದೀರಿ. ಇಲ್ಲಿ ಯಾವುದೇ ಒಂದು ಸಮಾಜಕ್ಕ ಒಂದು ಧಾರ್ಮಿಕ ನೆಲೆಗಟ್ಟು ಇತ್ತು ಅಂತಂದ್ರೆ, ಒಂದು ಧಾರ್ಮಿಕ ಚೌಕಟ್ಟು ಇತ್ತು ಅಂತಂದ್ರೆ ಆ ಊರಿನೊಳಗ ಆ ಸಮಾಜದೊಳಗ ಕೆಟ್ಟ ಕಾರ್ಯಗಳು ನಡೆಯುವುದಿಲ್ರಿ ಅಷ್ಟಾಗಿ. ಯಾಕಂದ್ರೆ ಮ್ಯಾಲಿಂದ ಮೇಲೆ ಮಠಕ್ಕೆ ಹೋಗ್ತಿರ್ತೇವೆ, ಪೂಜ್ಯರ.
ಎಷ್ಟೋ ಸಲ ಹಿತ್ತಲ ಗಿಡ ಮದ್ದಲ್ಲ ಅಂತಾರಲ್ಲ, ಆ ರೀತಿ ಒಳಗ ನಾವು ನಮ್ಮ ತಾಲೂಕಿನೊಳಗಿರ್ತೇವೆ. ಇವತ್ತು ಹಾವೇರಿ ಜಿಲ್ಲೆ ಒಳಗ ನಮ್ಮ ಶಿಗ್ಗಾಂವಿ ತಾಲೂಕಿದೆ. ಈ ರಾಜ್ಯದ ಮಧ್ಯಭಾಗದಲ್ಲಿದ್ದಂತಹ ಹಾವೇರಿ ಜಿಲ್ಲೆ ನಮ್ಮ ಉತ್ತರ ಬೀದರ್ ಮತ್ತು ದಕ್ಷಿಣ ಕೊಳ್ಳೇಗಾಲ ಇವುಗಳಿಗೆ ಒಂದು ಸಮಾನ ಅಂತರದಾಗಿದೆ. ಜೊತೆಗೆ ಉತ್ತರ karnataka ದ ಎಲ್ಲ ಜಿಲ್ಲೆಗಳಿಗೆ ಹೆಬ್ಬಾಗಿಲು ಅಂತಂದ್ರೆ ನಮ್ಮ ಹಾವೇರಿ ಜಿಲ್ಲೆ. ಸೊ ಹಾಗೇನೆ ಇದು ಎಷ್ಟೊಂದು ಶ್ರೀಮಂತ ಐತಿಪ್ಪ ಅಂತಂದ್ರೆ, ನಾವು ಅನೇಕ ಬಾರಿ, ನಾನು ಮೂಲತಃ ಹುಡುಗೇರಿಯವಳು, ಅನೇಕ ಬಾರಿ ಚಿಕ್ಕವಿದ್ದಾಗ ನಾವು ಶಿಶುನಾಳಕ್ಕೆ ಹೋಗ್ತಾ ಇದ್ವಿ. ಅಲ್ಲಿಯ ಒಂದು ಪೂಜ್ಯರ ಒಂದು ಗದ್ದುಗೆಯ ದರ್ಶನ ಮಾಡ್ಕೊಂಡು ಬರ್ತಾ ಇದ್ವಿ. ಇವತ್ತು ಸಂತ ಶಿಶುನಾಳ ಶರೀಫರು ನಮ್ಮ ಈ ಜಿಲ್ಲೆಯವರು, ನಮ್ಮ ಈ ಶಿಗ್ಗಾಂವಿ ತಾಲೂಕಿನವರು, ಹಾಗೇನೆ ನಮ್ಮ ಭಕ್ತ ಶ್ರೇಷ್ಠ ಕನಕದಾಸರು ಕೂಡ ಇಲ್ಲಿಯವರೇ. ಜೊತೆಗೆ ವರಕವಿ ಸರ್ವಜ್ಞ, ಸರ್ವಜ್ಞನ ವಚನಗಳು ಯಾರು ಗೊತ್ತಿಲ್ಲರಿ? ಕುಂತಾಗ ನಿಂತಾಗ ಸರ್ವಜ್ಞನ ವಚನಗಳನ್ನ ನಾವು ನಮ್ಮ ಮಾತುಗಳಲ್ಲಿ ಉಲ್ಲೇಖಿಸ್ತಾ ಇರ್ತೀವಿ. ಹಾಗೇನೆ ಹಾನಗಲ್ಲ ಕುಮಾರ ಶಿವಯೋಗಿಗಳ ಕೃಪಾ ಕಟಾಕ್ಷ ಈ ಜಿಲ್ಲೆಯ ಮೇಲಿದೆ. ಜೊತೆಗೆ ವಾಗೀಶ ಪಂಡಿತರಾದರು ಇಲ್ಲದಾರ, ಕಾದಂಬರಿ ಪಿತಾಮಹ ಅಂತ ಅನಿಸ್ಕೊಂಡಂತಹ ಗಳಗನಾಥರು ನೂರಾರು ಕಾದಂಬರಿಗಳನ್ನ ಈ ಜಿಲ್ಲೆಗೆ ಅವರು ಸಾಹಿತ್ಯ ಕ್ಷೇತ್ರಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದನ್ನ ಈ ಹೊತ್ತಿನಲ್ಲಿ ನಾವು ಸ್ಮರಿಸಬಹುದು. ಹಾಗೇನೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂತಹ ನಮ್ಮ ಡಾಕ್ಟರ್ ವಿನಾಯಕ ಕೃಷ್ಣ ಗೋಕಾಕ್ ಅವರು ಕೂಡ ಇದ್ದಾರೆ. ಅವರು ಗೋಕಾಕ್ ಅವರು ನೋಡ್ರಿ, ವಿದೇಶದಿಂದ ವಾಪಸ್ ಬರುವಾಗ ಹಡಗಿನಲ್ಲಿ ಬರ್ತಾ ಇದ್ರಂತೆ. ಅವಾಗ ಆ ಹಡಗಿನೊಳಗ ಅವರು ಸಮುದ್ರ ಗೀತೆಗಳು ಅಂತ ಬರೀತಾರೆ. ಸಮುದ್ರ ಗೀತೆಗಳು, ಡಾಕ್ಟರ್ ವಿ.ಕ. ಗೋಕಾಕ್ ಅವರ ಸಮುದ್ರ ಗೀತೆಗಳು ಇವತ್ತಿಗೂ ಏನಪ್ಪಾ ಅಂತಂದ್ರೆ ಅವು ಬಹಳ ಪಾಪ್ಯುಲಾರಿಟಿಯನ್ನ ಅಂದ್ರೆ ಪ್ರಸಿದ್ಧಿಯನ್ನ ಪಡೆದಂತವು. ಹಾಗೇನೆ ಇಲ್ಲಿ ಅನೇಕ ಮಹನೀಯರುಗಳಿಗೆ ಜನ್ಮ ನೀಡಿದಂತಹ ನಮ್ಮ ಹೆಮ್ಮೆಯ ಜಿಲ್ಲೆ ಹಾವೇರಿ. ಜೊತೆಗೆ ನಮ್ಮ
ಲೇಖಕಿಯರು ಬಂದು ಮ್ಯಾಮ್ನರಿಗೆ ಸನ್ಮಾನವನ್ನು ನೀಡಬೇಕೆಂಬುದಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮೂಲತಃ Belagavi ಜಿಲ್ಲೆಯಿಂದ ಬಂದಿರತಕ್ಕಂಥ Belagavi ಜಿಲ್ಲಾ ಲೇಖಕಿಯರ ಸಂಘದವರು ನಮ್ಮ ಚಿಕ್ಕ
ನಮ್ಮ ಆಕಾಶ್ ಅವ್ರು ಯಾಕೆ ಊಟದ ಹಾಲ್ ಒಳಗೆ ಕಾಣಿಸ್ವಲ್ರು ಅಂತೇಳಿ ಹುಡುಕತ್ತೇನೆ ನೋಡ್ರಿ. ಅವ್ರು ಎಲ್ಲಿ ಕೂತಾರ ಗೊತ್ತಿಲ್ಲ.
ರೈಟ್ ಸ್ನೇಹಿತರೆ, ಇನ್ನೂ ಸಮ್ಮೇಳನ ನಡೆದತ್ತೆ. ನಂಗೆ ಆರಾಮಿಲ್ಲ, ಜ್ವರ ಬಂದು ಬಂದು ಮಕ್ಕೊಂಬಿಟ್ಟೇನೆ. ಗಂಟೆ 7 ಆಗೈತೆ ಈಗ. 7 ಆಗಿಲ್ಲ, ಈಗ 6:30 ಆಗೈತೆ. ಬಿಸ್ಕಿಟ್ ಕುಡೋಣಂತ, ಒಂದು ತಾಸು ಮಕ್ಕೊಂಡು ಹೇಳೋಣಂತ. ಆಲ್ರೈಟ್ ಸ್ನೇಹಿತರೆ, ಆ್ಯಕ್ಚುಲಿ <clears throat> ನೋಡ್ರಿ, ನನ್ನ ಧ್ವನಿ ನೋಡಿ ನಿಮ್ಗೆ ಗೊತ್ತಿಡಿಬೋದು ಆರಾಮಿಲ್ಲ. ಯಾಕಂದ್ರೆ ಭಾಳ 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 ವರ್ಕ್ ಆಗೈತಿ, ಕಂಪ್ನಿ ವರ್ಕು ಆಗೈತಿ. ಅಂದ್ರೆ ನಾ ಎಲ್ಲಿ ಜಾಬ್ ಮಾಡ್ತೇನೆ ನಂದು, ಆಮೇಲೆ ನಮ್ಮದು ಕ್ಲೌಡ್ ಫ್ರೇಮದ್ದು ಭಾಳ ಹೆವಿ ವರ್ಕ್ ಆಗೈತಿ, ಹೆವಿ ಟ್ರಾವೆಲಿಂಗ್ ಆಗೈತಿ.
ಆಮೇಲೆ ನಿದ್ದೆ ಕಡಿಮೆ ಆಗೈತಿ, ಹಿಂಗಾಗಿ ಎಲ್ಲೋ ಒಂದು ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಹತ್ತಿದ್ದು ಭಾಳ ಎನ್ಹೆನ್ಸ್ ಆಗ್ಬಿಟ್ಟತಿ. ಆಲ್ರೆಡಿ ಮೆಡಿಕೇಶನ್ ಆದೇನಿ. ಬಟ್ ಬರ್ರಿ, ಮತ್ತೀಗ ಸಮ್ಮೇಳನಕ್ಕೆ ಹೋಗ್ಬೇಕನ್ಸತ್ತಿ. ಇನ್ನೊಂದು 2-3 ತಾಸು ಹೊಡೆದಿರ್ಬೋದು, ಹೋಗೋಣ ಅಂತ. ಅಲ್ಲಿ ಏನು ಹೇಳತ್ತೆ ನೋಡೋಣ ಅಂತ ಇಟ್ಟೇನಿ.
ನಮ್ಮ ಸಂಸ್ಕೃತಿ ಎಷ್ಟು ಚಂದ ನೋಡ್ರಿ. ಮಮ್ಮಿಗೆ ಹಸಿರು ಬಳಿ ತೊಳಸಾತಾರ.
ಎಲ್ಲ ಶಾಲಾ ವಿದ್ಯಾರ್ಥಿಗಳು ಸಿದ್ಧತೆಯಲ್ಲಿರಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ.
ಸಮ್ಮೇಳನ ಅಧ್ಯಕ್ಷರಾಗಿ ಅತ್ಯಂತ ಯಶಸ್ವಿಯಾಗಿ ಮುಗಿಸಿರ್ತಕ್ಕಂಥ ಡಾಕ್ಟರ್ ವಿಜಯಲಕ್ಷ್ಮಿ ತಿರುಮಲಾಪುರ ಮೇಡಮ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಗೆಜ್ಜೆಯ ತಾಳವನ್ನು ಇಡ್ತಾ ಇದೆ. ಆ ಗೆಜ್ಜೆಯ ತಾಳದಿಂದ.
ಕೂತ್ಕೋಬೇಕು ದಯವಿಟ್ಟು. ಕೈ ಮುಗಿದಿರ್ತೀವಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ karnataka ಮಾತಾ ಕಿ. ತಾವೆಲ್ಲರೂ ಸಹಕರಿಸ್ಬೇಕು.
ಸುಸ್ತಾಗಿ ಬಂದರು ಮತ್ತೆ ಮಾತಾಡ್ಕೊಂಡು ಕುಂತೇವೆ. ಹಾವೇರಿಗೆ ಹೋಗೋದಿತ್ತು, ಬಟ್ ಹೋಗಲಿಲ್ಲ. ಮಸ್ತ್ ಇತ್ತು. ಹೆಂಗಿತ್ತು ಹೇಳ್ರಿ ವ್ಲಾಗು ಆ್ಯಂಡ್ ಫಂಕ್ಷನ್ ಹೆಂಗೆ ಆತು ಹೇಳ್ರಿ ಕೆಳಗಡೆ ಕಮೆಂಟ್ ಸೆಕ್ಷನಾಗ. ಆ್ಯಂಡ್ ಮತ್ತೇನು ಹೇಳ್ಬೇಕನ ಅಧ್ಯಕ್ಷರು ಎಲ್ಲದಾರ? ಅಧ್ಯಕ್ಷರು ಹಾಂ ಇಲ್ಲದಾರ,
ಅಧ್ಯಕ್ಷರಾಗ.
ನೈಟಿ ಹಾಕೊಂಡು ಕುಂತಾರ ಅಧ್ಯಕ್ಷರು. ನೀವೇನ್ರ ಹೇಳ್ಬೇಕನ್ರಿ?
<laughs>
ಹೇಳೋದೆಲ್ಲ ಮುಗ್ದೈತಿ. ಸ್ಮೈಲ್ ಅಷ್ಟೇ ಅಂತ್ರಿ. ಆಲ್ ರೈಟ್ ಸ್ನೇಹಿತರೆ, ಗುಡ್ ನೈಟ್.